ನರಕದಾನವನಿಂದ ಶೋಷಿತನಾದಂತಹ ಪುರಂದರ ಒಂದು ನನ್ನಲ್ಲಿ ದೂರ ನಿಂತಿದ್ದಾನೆ. ಅಭಯಹಸ್ತವನ್ನಿಟ್ಟಿದ್ದೇನೆ. ನರಕದಾನವನ ವಧೆಯೇ ನನ್ನ ಮೂಲ ಉದ್ದೇಶವಾದರೂ ಕೂಡ ಹೋಗುವಂತಹ ರೀತಿಯಲ್ಲೇ ಹೋಗಬೇಕೆಂಬ ಕಾರಣದಿಂದ ಗರುಡನನ್ನೇರಿ ಹೊರಡಬೇಕು.
ಹೌದು.
ಆದರೆ ಎಲ್ರಿಗೂ ಗೊತ್ತಾಗಬಾರದು, ಗೊತ್ತಾಗುವವರಿಗೆ ಗೊತ್ತಾಗಲೇಬೇಕು. ಹಾಗಿದ್ರೆ ಮೆಲ್ಲ ಹೇಳಬೇಕು. ಯಾರಲ್ಲಿ ಹೇಳಬೇಕು? ಇದ್ರಲ್ಲಿ ಹೇಳಬೇಕು. ಗರುಡ, ನಾನೊಬ್ಬನೇ ಸ್ವರ್ಗಕ್ಕೆ ಹೊರಡುವ ಹೊರಡುವ ಹೊರಡುವ.
ಎಂತ ಹೊತ್ತು ಗೊತ್ತಿಲ್ಲ ನಿಮಗೆ? ಎಂತದ್ದು ಹೊರಡುದೇ?
ಹೊರಡುದು.
ಎಲ್ಲಿಗೆ ಗಮನ ನಿಲ್ಲೆಲೋ ರಮಣ,
ಹೊರಡುದಂತ ಹೊರಡುದೇ ಸ್ವಲ್ಪ.
ಎಲ್ಲಿಗೆ ಗಮನ ನಿಲ್ಲೆಲೋ ರಮಣ, ರಮಣ. ಎಲ್ಲಿಗೆ ಗಮನ
ಎಲ್ಲಿಗೆ ಗಮನ?
ನಿಲ್ಲೆಲ್ಲೋ ರಮಣ, ನಿಲ್ಲೆಲ್ಲೋ ರಮಣ,
ಎಲ್ಲಿಗೆ ಗಮನ?
ನಿಲ್ಲೆಲ್ಲೋ ರಮಣ ಗಮನ. ಸೊಲ್ಲಿಸದಿನ್ನೊಳೈದುವದೇನು ಹದನ,
ಕೊಲ್ಲಿಸಿ ಕನ್ನಡ.
ಐದುವದೇನು ಹದನ, ಐದುವದೇನು ಹದನ.
ಅದನ.
ಯಾರೊಡ ನಿಂತು ಕದನ,
ಯಾರಡ ನಿಂತು ಕಥನ?
ಯಾರೊಡ ನಿಂತು ಕದನ ತಿಳಿಯದ ದಿನದನ, ತಿಳಿಯದ ದಿನದನ, ಯಾರೊಡ ನಿಂತು ಕದನ ತಿಳಿಯದ ದಿನದನ. ಆ.
ಎಲ್ಲಿಗೆ ಗಮನ ನಿಲ್ಲೆಲ್ಲ ರಮಣ, ಸೊಲ್ಲಿತದೆನ್ನೊಳೈದುವ ದಿನು ಹದನ. ರಮಣ ರಮಣ ಗಮನ.
ಗರುಡ ಗರುಡ, ಹೋಗು ಹೋಗು ಹೋಗು, ತಡ ಆಯ್ತು.
ಗರುಡ ಈಗ ಬಂದದ್ದು ಗರುಡಲ್ಲ, ಮೂಗು ನೋಡೋದು ಗೊತ್ತಾಗುದಿಲ್ಲ ನಿಮಗೆ.
ನಿನ್ನನ್ನು ಅಂದದ್ದಲ್ಲ, ನಮ್ಮ ವಾಹನವನ್ನು ಹೇಳಿ.
ಮತ್ತಾರಿಗೆ ಹೇಳಿದ್ದು ನೀವು? ಎಂತ ಹೊರಟದ್ದು ಎಲ್ಲಿಗೆ ನೀವು? ಹೊತ್ತು ಗೊತ್ತಿಲ್ಲ ಅಂತ.
ನೋಡುವ, ಹೊರಡುವ ಕ್ರಮ ಗೊತ್ತಾಗುವುದಿಲ್ಲ.
ಹೌದೌದು, ಎಲ್ಲಿಗೆ ಗಮನ?
ಎಲ್ಲಿಗೆ?
ಹೌದು,
ಒಳ್ಳೆ ಕೆಲಸಕ್ಕೆ ಹೋಗುವಾಗ ಎಲ್ಲಿಗೆ ಅಂತ ಕೇಳೋದ?
ಕೇಳಬಾರ್ದ?
ಕೇಳಬಹುದಾ?
ಕೇಳಲೇಬೇಕು, ಕಾರಣ ಉಂಟು ಅದಕ್ಕೆ.
ಯಾಕೆ?
ಸತ್ಯನಿಷ್ಠನಾದ ವ್ಯಕ್ತಿ ಗುಪ್ತ ಕಾರ್ಯಕ್ಕೆ ಹೊರಟಿರ್ತಾನೆ.
ಹ್ಮ್
ಅವನನ್ನು ತಡೆದು ನಿಲ್ಲಿಸಿ ಅವನೊಬ್ಬ ಆತ್ಮೀಯನೊಬ್ಬ ಕೇಳ್ತಾನೆ, ಎಲ್ಲಿಗೆ ಹೊರಟಿದ್ದು ಅಂತ.
ಹ್ಮ್ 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 ಅಲ್ವಾ?
ಹೇಳಿದ್ನ ಗುಪ್ತ ಕಾರ್ಯ ಹಾಳಾಗಿ ಹೋಗ್ತದೆ.
ಹ್ಮ್
ಹೇಳಿಲ್ವಾ ಅವನ ಸತ್ಯನಿಷ್ಠತನ ಹಾಳಾಗಿ ಹೋಗ್ತದೆ.
ಹ್ಮ್
ಹಾಗಾಗಿ ವ್ಯಕ್ತಿ ಉಭಯ ಸಂಕಟಕ್ಕೆ ಸಿಲುಕೊಳ್ತಾನೆ.
ಹ್ಮ್
ಏನೋ ಅವ್ರವ್ರ ಕೆಲಸ ಅವರವರಿಗೆ, ನಮಗೆ ಯಾಕೆ ಸುಮ್ಮನೆ ಕೇಳಬಾರ್ದು ಅಂತ.
ಅಲ್ವಾ? ಹ್ಮ್
ಹಾಗಂತ ಗಂಡನಲ್ಲಿ ಹೆಂಡತಿ ಕೇಳಲೇಬೇಕು. ಅದಲ್ಲದೆ ಹೋದ್ರೆ ನಾವು ಎಲ್ಲೆಲ್ಲಿಗಾದ್ರೂ ಹೋದನು.
ಹಾ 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 ಹೆಂಡತಿಯಲ್ಲಿ ಹೇಳಿ ಹೋಗಬೇಕು ಅಂತ.
ಹೌದು, ಅದರ ಜೊತೆಗೆ ನೀವು ಹೊರಟ ಈ ಟಿವಿ, ಹೌದು, ನಿಮ್ಮನ್ನು ಟಿವಿಯಲ್ಲಿ ನೋಡಬೇಕು ಅಂತ ತಿಳ್ಕೊಂಡು ಬಂದದ್ದು ನಾನು.
ಹ್ಮ್ ನೋಡು, ಅಲ್ಲೇ ನೋಡಬೇಕಷ್ಟೇ, ಅಷ್ಟು ಕ್ರಮದಲ್ಲಿ ಹೊರಟಿದ್ದೇನೆ.
ಯಾಕೆ ಹಿಡಿದ ಚಕ್ರ ಮುಖದ ನಿಮ್ಮ ರೋಷಾವೇಶ.
ಹ್ಮ್ ಚಕ್ರ. ಹ್ಮ್ ಹ್ಮ್ ಹೀಗೆ ಸಿಟ್ಟು ಬರ್ತದೆ ನಿನಗೆ.
ಹಾ ಹಾ, ಯಾರಡ ನಿಂತು ಕದನ. ಸ್ವಾಮಿ, ಕೆಲವು ತಿರುಗಾಟ ಅಂತ ಹೇಳಿದ್ರೆ ಹೀಗಿರ್ತದೆ.
ವಾ. ಹ್ಮ್
ಕೆಲವು ಒಂದು ಸ್ನೇಹಿತರ ನೆಲೆಯಲ್ಲಿ ಹೋಗು, ಸ್ವಲ್ಪ ಅಲ್ಪ ಸ್ವಲ್ಪ ದಿವಸಕ್ಕೆ ಹೋಗಿ ಮಾತಾಡಿಕೊಂಡು ಹೇಗೆ ಹೇಗಿದ್ದೀರಿ ನೀವು, ಯೋಗಕ್ಷೇಮ ವಿಚಾರಿಸಿಕೊಂಡು ಬರುವುದು.
ಹ್ಮ್ ಹ್ಮ್ ಅಲ್ಲಿ ಹೋಗುವಾಗ ಆಯುಧ ಎಲ್ಲ ಹಿಡ್ಕೊಂಡು ಹೋಗ್ಬೇಕು.
ಹೋಗುವುದಿಲ್ಲ.
ಹಾ ಹ್ಮ್ ಹ್ಮ್
ಇನ್ನು ಕೆಲವೊಮ್ಮೆ ಕೆಲವರು ಬಂದು ಹೇಳಿರ್ತಾರೆ, ನಮ್ದು ಇಂಥದ್ದೊಂದು ಸಮಸ್ಯೆ ಉಂಟು, ನೀವು ಬರಬೇಕು ಅಂತ
ಹಾ, ಸಮಸ್ಯೆ ಇದ್ದಲ್ಲಿ.
ಪರಿಹರಿಸುವುದಕ್ಕೆ ಹಾಗೆ ಹೋಗುವುದೊಂದುಂಟು.
ಹ್ಮ್ ಹಾ ಹ್ಮ್ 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 ಹ್ಮ್
ಇನ್ನು ಕೆಲವು ಸಂಬಂಧಿಕರ ನೆಲೆ, ಹೌದಾ, ಹೀಗೆಲ್ಲ ಹೋಗುವುದು. ಆದ್ರೆ ಇವತ್ತು ನೀವು ಹೊರಟದ್ದು ನನಗೆ ಯಾಕೋ ಅನುಮಾನ, ನೀವು ಯುದ್ಧಕ್ಕೆ ಹೊರಟಿರ್ಬೇಕು ಅಂತ.
ಹ್ಮ್
ಎಲ್ಲಿಗೆ ಹೊರಟಿದ್ದು ನೀವು? ನಾನು ಬರಬಾರ್ದ?
ಬಾಮ.
ಕೀರವಾಣಿ ಕೇಳೆ, ಕೀರವಾಣಿ ಕೇಳೆ, ಆ ಕೀರವಾಣಿ ಕೇಳೆ, ಕೀರವಾಣಿ ಕೇಳೆ, ಪರಟಿಯ ಕಾರಣ ಗುಣ ಪೊರಟಿಯ ಕಾರಣ ಗುಣಶೀಲೆ. ತೂರಿದನ ಬಲ ವೈರಿಯು ತನ್ನಲಿ. ಯಾರು ಯಾರು? ತೂರಿದನ ಬಲ ವೈರಿಯು ತನ್ನಲಿ, ದಾರುಣಿದ ನಯನ ಭೂರಿಬು ಪತ್ರವ, ದಾರುಣಿದ ನಯನ ಭೂರಿಬು ಪತ್ರವ, ತುರಿದನ ಬಲ ವೈರಿಯು ತನ್ನಲಿ, ತರುಣಿದ ನಯನ ಭೂರಿಬು ಪತ್ರವ.
ನನ್ನದೇ
ಕೀರವಾಣಿ ಕೇಳೆ ಪರಟಿಯ ಕಾರಣ ಗುಣಶೀಲೆ ಗುಣಶೀಲೆ. ಆ
ಕೀರವಾಣಿ, ನನ್ನ ಅಂತರಂಗವನ್ನರಿತವಳು ನೀನು, ಅತಿ ಹತ್ತಿರದವಳು ನೀನು.
ಹ್ಮ್ ಹಾ
ಎಲ್ಲಿಗೆ ಒಂದು ಕಾರ್ಯಕ್ಕೆ ಹೋಗುವಾಗ ಗಂಡನಾದವ ಹೆಂಡತಿಯಲ್ಲಿ ಹೇಳಿ ಹೋಗಬೇಕು.
ಹ್ಮ್ ಹಾ
ಆದ್ರೆ ಕಾರ್ಯದ ಅವಸರದಲ್ಲಿ ನಿನ್ನಲ್ಲಿ ಹೇಳಲಿಕ್ಕಾಗಲಿಲ್ಲ.
ಏನು ಅವಸರ ಅಂತದ್ದು? ಒಗ್ಗಕ್ಕೆ ನನಗೆ ಗೊತ್ತಾಯ್ತು, ನಾನೇ ಬಂದೆ ಕೇಳಲಿಕ್ಕೆ.
ಇಲ್ಲಿಗೊಬ್ಬ ಬಂದಿದ್ದ ಬಲವೈರಿ ದೇವೇಂದ್ರ,
ಯಾರವ? ಓ ಹೌದು,
ಸ್ವರ್ಗದಿಂದ ಶೋಷಿತನಾಗಿ ಕಣ್ಣೀರಿಳಿಸುತ್ತಾ ಬಂದ.
ಅವ ಹೆಚ್ಚಾಗಿ ಬೇರೆಯವ್ರನ್ನ ಕಳಿಸ್ಕೊಡುದು, ಇವತ್ತು ಅವನೇ ಬಂದ.
ಅವನೇ ಬಂದ, ಸಂಕಷ್ಟವನ್ನು ತೋಡಿಕೊಂಡ.
ಏನಂತೆ? ಹಾ
ಭೂಮಿಯಾತ್ಮಜನಂತೆ, ಭೌಮಾಸುರನೆಂಬ ಹೆಸರಂತೆ, ನರಕದಾನವನೆಂಬುದಾಗಿ ಕರೆಯುತ್ತಾರಂತೆ.
ಹಾ ಹಾ ಹಾ
ವರಬಲ ಸಮನ್ವಿತನಾಗಿ ನಾಕಲೋಕದ ಮೇಲೆ ಅಭಿಯೋಗವನ್ನು ಮಾಡಿದಂತೆ, ದೇವತೆಗಳನ್ನು ದೆಸೆಗೆಡಿಸಿದಂತೆ, ವಿಶೇಷ ವಸ್ತುಗಳು ವರುಣನ ಪಾಶ, ಕುಬೇರನ ಮಣಿಶೈಲ, ಹೆಚ್ಚಾಗಿ ಅತಿಥಿಯ ಕರ್ಣಕುಂಡಲ, ಇದೆಲ್ಲವನ್ನು ಸೆಳೆದುಕೊಂಡು ಹೋದನಂತೆ.
ಹಾ ಮಾಡ್ಲಿ, ಆಗ್ಲಿ. ಹ್ಮ್ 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 ಅಯ್ಯೋ ದೇವ್ರೆ, ಅದೆಂತ? ಹ್ಮ್
ದುಃಖ ತಪ್ತನಾದಂತಹ ಪುರಂದರ ನನ್ನಲ್ಲಿ ದೂರನ್ನು ಕೊಟ್ಟ.
ಹ್ಮ್
ಶೋಷಿತರಿಗೆ ರಕ್ಷಣೆಯನ್ನು ಕೊಡಬೇಕಾದ್ದು ನಮ್ಮ ಧರ್ಮ ಅಲ್ವೇ?
ಅಯ್ಯೋ ಕೊಡ್ಲೇ.
ಆದ್ದರಿಂದ ನರಕದಾದವನನ್ನು ವಧಿಸಿ ನಾಕವನ್ನು ಒದಗಿಸಿಕೊಡುವುದಕ್ಕೆ ಹೋಗ್ತಾ ಇದ್ದೇನೆ ಸ್ವರ್ಗಕ್ಕೆ.
ಹ್ಮ್ ಹ್ಮ್ ಒದಗಿಸಿ ಕೊಡುವುದಕ್ಕೆ ಎಲ್ಲಿ ಹೋಗುದು ನೀವು? ಸ್ವರ್ಗಕ್ಕೆ.